Welcome back my channel. Laxmibaramma ಗುರುವಾರದ ಸಂಚಿಕೆ ಏನಾಗ್ತದೆ ನೋಡ್ಕೊಂಡ್ ಬರೋಣ ಬನ್ನಿ. ಪೂರ್ತಿ ಸಂಚಿಕೆ ಇಲ್ಲಿದೆ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ kaveri ಅವರು ನೀವೆಲ್ಲ ನಿಮ್ಗೆ ಬೇಕಿದ್ದೆ ಮಾಡಿ ಅಂತ ಹೇಳ್ಬಿಟ್ಟು ಹೊರಡ್ತಿರ್ತಾರೆ. ನೀವೆಲ್ಲೂ ಹೋಗ್ಬೇಕಾಗಿಲ್ಲ ಅತ್ತೆ, ನೀವಿನ್ನೂ ಎಷ್ಟ್ ದಿವ್ಸಕ್ಕೆ ಸತ್ಯಕ್ಕೆ ಬೆನ್ ತೋರಿಸಿ ಓಡ್ತೀರಾ ಅತ್ತೆ? ಇಲ್ಲೇ ಇರ್ಬೇಕು, ಸತ್ಯ ಏನು ಅಂತ ಎಲ್ರಿಗೂ ತಿಳಿಬೇಕು. ಆ laxmi ಏನ್ ಮಾತಾಡ್ತಿದ್ರ? ಅಮ್ಮಂಗೆ ಈ ತರನು ಮಾತಾಡ್ತಾರಾ? ಅಮ್ಮಂಗೆ ಇಷ್ಟು ಧ್ವನಿ ಎತ್ತಿ ಮಾತಾಡ್ತಾರಾ ಅಂತ ಇದೆಲ್ಲ ಸರಿ ಇಲ್ಲ ಮಹಾಲಕ್ಷ್ಮಿ ಅಂತ ಹೇಳ್ತಿರ್ತಾರೆ ವೈಷ್ಣವರು. ಇದು laxmi ಅಲ್ಲ ಪುಟ, ಬಂದಿದ್ದಾಳಲ್ಲ ಕಾರುಣ್ಯ ಅವಳ ಮಗಳು. ಇಷ್ಟೇ ದಿನ ಮಗಳೊಬ್ಳೆ ಕಾಣ್ತಿ ಕಾಡ್ತಿದ್ಲು, ಅವ್ರ ಅಮ್ಮನೂ ಬಂದಿದ್ದಾಳೆ. ಇಬ್ರು ಸೇರ್ಕೊಂಡು ನನ್ ಗತಿ ಏನ್ ಮಾಡ್ತಾರೋ. ಅದೇ ಸಾಕು, ನಾನ್ laxmiನೇ ಮಾತಾಡ್ತಿರೋದು. ನೀವು ಇಷ್ಟು ದಿನ ಮುಸ್ಕಾಕೊಂಡು ನಾಟಕ ಆಡಿದ್ ಸಾಕು. ನೀವೇನ್ ಮಾಡ್ತಿದ್ದೀರಾ ಅಂತ ನಿಮ್ಗೂ ಗೊತ್ತಿದೆ. ಆದ್ರೂ ಇಷ್ಟು ದಿನ ಎಲ್ಲಾರು ಹೆಂಗೆ ಯಾಮಾರ್ಸಿದ್ರಿ ಅಲ್ವಾ? laxmi, ಮೂರನೇವ್ರ ಎದುರುಗಡೆ ನಿಮ್ ಅತ್ತೆ ಬಗ್ಗೆ ಈ ತರ ಮಾತಾಡೋದು ನನ್ಗಿಷ್ಟ ಆಗಲ್ಲ ಅಂತ ಮಾವ ಹೇಳ್ತಾರೆ. ಸತ್ಯ ಕಹಿಯಾಗೇ ಇರುತ್ತೆ ಮಾವ. ನಾನ್ ಏನ್ ಹೇಳ್ತಾ ಇದ್ದೀನಿ, ಯಾದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಅತ್ತೆಗ್ ಚೆನ್ನಾಗೇ ಅರ್ಥ ಆಗ್ತಿದೆ. ಎಲ್ರ ಮುಂದೆ ಸತ್ಯ ಒಪ್ಕೊಳ್ಳೋದಕ್ಕೆ ಬಿಹುಮಾನ. ಅದೇನು ಅಂತ ಎಲ್ರ ಮುಂದೆ ಕ್ಲಿಯರ್ ಆಗಿ ಮಾತಾಡಿ ಮಹಾಲಕ್ಷ್ಮಿ. ಅದು ಬಿಟ್ಟು ಅಮ್ಮನ್ ಮುಂದೆ ಇಷ್ಟು ಕೇವಲವಾಗಿ ಎಲ್ರ ಮುಂದೆ ಮಾತಾಡ್ತಾ ಇರೋದು ಸರಿಯಲ್ಲ ಅಂತ ವೈಷ್ಣವರು ಹೇಳ್ತಾರೆ. ನಾನ್ ಯಾರ ಬಗ್ಗೆನೂ ಕೇವಲವಾಗಿ ಮಾತಾಡೋಳಲ್ಲ, ಹಿರಿಯರು ಕಿರಿಯರು ಅಂತ ಪ್ರಜ್ಞೆ ಇಟ್ಕೊಂಡೇ ಮಾತಾಡೋದು. ಆದ್ರೆ ಏನೇ ಅನ್ಯಾಯ ಆದ್ರೂ ಅದು ಗೊತ್ತಾದ್ರೂ ಕಣ್ಮುಚ್ಕೊಂಡು ಹಿರಿಯರಲ್ವಾ ಅಂತ ತಲೆಗೆ ತಗ್ಗಿಸ್ಕೊಂಡು ಬಾಯಿ ಮುಚ್ಕೊಂಡು ಕೂರೋಳು ನಾನಲ್ಲ, ಅನ್ಯಾಯನ ಪ್ರಶ್ನಿಸೋಳು. ಈಗ ಏನಾಗಿದೆ laxmi, ಅನ್ಯಾಯನ ಯಾರಿಗ್ ಮಾಡಿದಾರೆ, ಅದಕ್ಕೆ ಯಾರಿಗ್ ಅನ್ಯಾಯ ಮಾಡಿದಾರೆ ಅಂತ ಕೇಳ್ತಿರ್ತಾರೆ. ನಾವ್ ಇಷ್ಟು ದಿನ keerthi ಏನಾದ್ರು ಏನಾದ್ರು ಅಂತ ಯಾಕ್ ಸತ್ರು ಅಂತ ತಲೆ ಕೆಡ್ಸ್ಕೊಂಡಿದ್ರೆ ಹುಡ್ಕಾಡ್ತಿದ್ವಲ್ವಾ. ಆದ್ರೆ keerthi ಗ್ ನಿಜವಾಗ್ಲೂ ಏನಾಯ್ತು ಅಂತ ಗೊತ್ತಾ ನಿಮ್ಗೆ? keerthi ಆ ಸ್ಥಿತಿಗ್ ಬರೋದಿಕ್ಕೆ, ಆಗ ಸಾಯೋದಿಕ್ಕೆ ಅತ್ತೆನೇ ಕಾರಣ ಅಂತ laxmi ಹೇಳ್ತಿದ್ದಾಗೆ ಎಲ್ಲರಿಗೂ ಶಾಕ್ ಆಗುತ್ತೆ. ಇಲ್ಲಿ kaveri ಬಾಯಿ ಬಂದಂಗ ಮಾತಾಡ್ಬೇಡ laxmi, keerthi ಗೆ ಏನಾಯ್ತು ಅಂತ ಅವತ್ತೇ ಹೇಳದ್ನಲ್ಲ, ಆ keerthi ಬೆಟ್ಟದ ಮೇಲಿಂದ ಓಡೋದು ಸಾಕತೆ. ಮತ್ತೆ ಆ ಅಸ್ಲು ಅಳಸ್ಲು ಕತೆ ಹೇಳ್ಬೇಡಿ ನೀವು, ಮತ್ತೆ ಸುಳ್ಳು ಹೇಳಿ ಎಲ್ರೂನು ಹ್ಯಾಮಾರ್ಸ್ಬೇಡಿ. laxmi, ಅತಿಯಾಗಿ ಹಾಡ್ಬೇಡ, ಇದೆಲ್ಲ ಹಾಡ್ಬೇಡ, ಇದೆಲ್ಲ ಸರಿ ಇರಲ್ಲ. ಅತಿಯಾಗಿ ಹಾಡ್ತೀನಿ, ಅತಿಯಾಗಿ ಆಗಿದೆ ಇಷ್ಟು ದಿನ ಇವ್ರೆಲ್ರಿಗೂನು ಅತಿಯಾದ ಮೋಸ ಆಗಿದೆ. ಇವ್ರೆಲ್ರೂ ನೀನ್ ನಂಬದ್ರಲ್ಲ ಪುಟ, ನೋಡ್ ಪುಟ ಹೇಗ್ ಮಾತಾಡ್ತಿದ್ದಾಳೆ ಅಂತ. ನಿಮ್ಮ ಅಮ್ಮನ ಇಷ್ಟು ಅವಮಾನ ಮಾಡ್ತಿದ್ರು ಸುಮ್ನೆ ನೋಡ್ತಾ ನಿಂತಿದ್ಯಾ ನಿಂತಿದ್ಯಲ್ಲ ಅಂತ kaveri ಅವ್ರು ಕೇಳ್ತಿರ್ತಾರೆ ವೈಷ್ಣವ್ರನ್ನ. ಅತ್ತೆ, ನಾನು ನಾನ್ ಇವತ್ತು ಸುಮ್ನೆ ಆರೋಪ ಮಾಡ್ತಿಲ್ಲ, ಸಾಕ್ಷಿ ಸಮೇತ ಸತ್ಯ ಹೇಳ್ತಿದ್ದೀನಿ. ಸಾಕ್ಷಿನ ಅಂತ kaveri ಅವ್ರು ಕೇಳ್ತಾರೆ. ಏನ್ ಸಾಕ್ಷಿ ಇದೆ ಮಹಾಲಕ್ಷ್ಮಿ ಅಂತ ವೈಷ್ಣವ್ ಅವ್ರು ಕೇಳ್ತಾರೆ. ಅತ್ತೆ ಹೇಳ್ತಿರೋದೆಲ್ಲ ಸುಳ್ಳು, ನಮ್ಮ ಹತ್ರ ನಾಟಕ ಮಾಡಿದ್ದಾರೆ ಅನ್ನೋದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ. ಇವತ್ತು ನಾನು ಎಲ್ರ ಮುಂದೆ ಆ ಸಾಕ್ಷಿನ ಅಂತ ಹೇಳ್ತಿದ್ದಂಗೆನೆ laxmi ಅವರು, ಸಾಕು ಸುಮ್ನಿರು laxmi, ಇವಳೇನೋ ಸಾಕ್ಷಿ ತೋರಿಸ್ತಾಳಂತೆ, ಅದೆಲ್ರೂ ನೋಡ್ಬೇಕಂತೆ. ಪ್ರತಿ ದಿನಾನು ಪ್ರತಿ ಕ್ಷಣ ಏನಾದ್ರೂ ಒಂದು ಡ್ರಾಮಾನ ಮಾಡ್ತಾನೆ ಇರ್ತೀಯ. ಕೃಷ್ಣ ಪುಟ್ಟ, ನೀವು ಅವಳ ನಮ್ ಅವಳ ಮಾತನ್ನ ಕೇಳ್ಬೇಡಿ, ಅವಳು ಹೇಳ್ತಿರೋ ತರ ಏನೂ ಇಲ್ಲ, ಇವಳು ನಮ್ನ ಜೋಕರ್ ತರ ಆಡ್ಸ್ತಿದ್ದಾಳಷ್ಟೇ. laxmi, ನೀನು kaveri ಮೇಲೆ ಆರೋಪ ಮಾಡ್ತಾ ಇರೋದು ಇದೇ ಮೊದಲನೇ ಸಲ ಅಲ್ಲ. ಆದ್ರೆ ಈ ಸಲ ಆರೋಪ ಏನಾದ್ರು ಸುಳ್ಳಾದ್ರೆ ನಾನಂತೂ ಸುಮ್ನಿರಲ್ಲ ಅಂತ ಮಾವ ಹೇಳ್ತಾರೆ. ನಾನೇ ಸುಳ್ಳು ಆರೋಪ ಮಾಡ್ಲಿ ಮಾವ, ನಾನು ಅವತ್ತಿಂದನೂ ಸತ್ಯನೇ ಹೇಳ್ಕೊಂಡ್ ಬರ್ತಿರೋದು. ಆದ್ರೆ ಏನ್ ಮಾಡ್ಲಿ ಮಾವ, ಸತ್ಯ ನುಣುಪ್ ಚರ್ಮ ಇರೋ ಮೀನ್ ಇದ್ದಾಗೆ, ಎಷ್ಟೇ ಹಿಡ್ಕೊಳಕ್ ಹೋದ್ರೂ ಜಾರ್ಕೊಂಡು ಹೊಂಟೋಗುತ್ತೆ. ವೈಷ್ಣವರೇ, ನನ್ಗೆ ಗೊತ್ತು ಇವತ್ತು ನೀವು ಹುಟ್ಟಿದ ದಿನ, ನೀವ್ ಈಗ ಈಗ ನಾನು ಈಗ ತೋರಿಸೋ ವಿಡಿಯೋದಿಂದ ನಿಮ್ ಮನ್ಸಿಗೆ ನೋವಾಗ್ಬೋದು, ಆದ್ರೆ ನಾನು ಏನ್ ಮಾಡ್ಲಿ? ಒಂದು ಹುಡುಗಿ ಅನ್ಯಾಯವಾಗಿ ಪ್ರಾಣ ಬಿಟ್ಟಿದ್ದು ಒಬ್ರು ಹುಟ್ಟೋ ಹಬ್ಬಕ್ಕಿಂತ ಜಾಸ್ತಿ ಮುಖ್ಯ ಅಂತ ನನ್ಗನ್ಸ್ತು. ಅದಕ್ಕೆ ಇವತ್ತೇ ಈ ಕೆಲಸ ಮಾಡ್ತಿದ್ದೀನಿ. ಸೆಲೆಬ್ರೇಟ್ ಮಾಡ್ಬೇಕಾಗಿರೋ ಟೈಮಲ್ಲಿ ಈ ತರ ನೋವು ಮಾಡ್ತಾ ಇರೋದಕ್ಕೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಪರವಾಗಿಲ್ಲ ಮಹಾಲಕ್ಷ್ಮಿ, ಟೆನ್ಷನ್ ತಗೊಂಡ್ ತಗೊಂಡ್ ಶಾಕ್ ಆಗೋಗಿದೆ, ಏನೋ ಒಂದಾಗಿ ಮುಗಿಯತ್ಬಿಟ್ಟಿದೆ, ಅದೇನು ಅಂತ ತೋರಿಸಿ. ಲಕ್ಷ್ಮಿ ಅವರು ಕ್ಯಾಮ್ರಾನ ಎತ್ತಿ ತೋರಿಸ್ತಿದ್ದಂಗೆ kaveri ಅವ್ರಿಗೆ keerthi ಅವ್ರು ಹೇಳಿದ್ದು ನೆನಪಾಗುತ್ತೆ. ಕ್ಯಾಮ್ರಾನ ಫಿಕ್ಸ್ ಮಾಡಿದೀನಿ ಅಂತ ಹೇಳಿದ್ದೆಲ್ಲಾನು ನೆನ್ಸ್ಕೊತಿರ್ತಾರೆ kaveri ಅವರು. keerthi ತೀರ್ಕೊಂಡಿದ್ದೀನ, ಅದಕ್ಕಿಂತ ಮುಂಚೆ keerthi ಅವರೇನೆ ಕ್ಯಾಮ್ರಾನ ಬೆಟ್ಟದಲ್ಲಿ ಫಿಕ್ಸ್ ಮಾಡಿದ್ರು. ಇದ್ರಲ್ಲಿ ಅವತ್ತೇನೇನ್ ನಡೀತು ಅಂತ ಎಲ್ಲ ರೆಕಾರ್ಡ್ ಆಗಿದೆ. ಈ ಕಡೆ ಬಂದ್ರೆ ಹಾಯ್ ಆಂಟಿ ಅಂತ ಹೇಳ್ಕೊಂಡು ಬರ್ತಾರೆ. ಹೇ ಅಂಕಿ, what are surprise, ಬನ್ನಿ ಒಳಕ್ಕೆ ಅಂತ ಹೇಳ್ತಾರೆ. ಹೇಳ್ತಾರೆ ಸುಕೃತನು ಬಂದಿದ್ದಾಳ ಅಂತ ಕೇಳ್ತಾರೆ. ಇಲ್ಲ ಇಲ್ಲ ಆಂಟಿ, ನಾನು ಒಬ್ನೇ ಬಂದಿದ್ದೀನಿ ಅಂತ ಹೇಳ್ತಾರೆ ಅಂಕಿತ್. ಅದು ಆಂಟಿ, ನಿಮ್ಗೆ ನಮ್ಮ ಅಮ್ಮನ ಬಗ್ಗೆ ಚೆನ್ನಾಗ್ ಗೊತ್ತಿದೆ ಅಲ್ವಾ? ಅಂಕಿತ್ ಡಾಕ್ಟರ್ ಹತ್ರ ಕೇಳಿದ್ದ, ನಮ್ಮ ಅಪ್ಪನ ನಮ್ಮಪ್ಪ ಯಾರು ಅಂತ ಗೊತ್ತಿರುತ್ತೆ, ಪ್ಲೀಸ್ ಹೇಳಿ ಆಂಟಿ ಅಂತ ಕೇಳ್ತಿದ್ದ ನಿನ್ಸ್ಕೊತಿರ್ತಾರೆ. ಅಂಕಿತ್ ಹೇಳು ಏನ್ ವಿಷಯ ಅಂತ ಕೇಳ್ತಾರೆ. ಆಂಟಿ, ಅವತ್ ನೀವು ನಮ್ಮ ಮನೆಗ್ ಬಂದಾಗ್ಲೇನೆ ನಾನ್ ನಿಮ್ಮ ಹತ್ರ ಮಾತಾಡ್ದೆ, ಬಟ್ ಅವತ್ತು ಸಿಚುವೇಶನ್ ಸರಿ ಇರ್ಲಿಲ್ಲ, ಅದಕ್ಕೆ ಇವತ್ತು ನಾನೇ ಹುಡ್ಕೊಂಡ್ ಬಂದೆ. ಪ್ಲೀಸ್ ಆಂಟಿ, ನನಗೆ ನಮ್ಮ ಅಪ್ಪ ಯಾರು ಅಂತ ತಿಳ್ಕೊಬೇಕು. ನಾನು ಇದುವರೆಗೂ ಮಾಡ್ದಿರೋ ಪ್ರಯತ್ನನೇ ಇಲ್ಲ ಆಂಟಿ, ಇದೇ ಲಾಸ್ಟು. ಪ್ಲೀಸ್ ಆಂಟಿ, ನಮ್ಮ ಅಪ್ಪ ಯಾರು ಅಂತ ಹೇಳಿ ಅಂತ ಕೇಳ್ತಿರ್ತಾರೆ ಅಂಕಿತ್ ಅವರು. ನನ್ಗೆ ಗೊತ್ತಿಲ್ಲ ಅಂಕಿತ್ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತು ಆಂಟಿ, ನೀವು ಸುಳ್ಳು ಹೇಳ್ತಿದ್ದೀರಾ. ಸುಳ್ಳು ಹೇಳೋದ್ರಿಂದ ನನ್ಗೇನ್ ಲಾಭ ಹೇಳು? ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನೀವು ಅಮ್ಮನ್ ಬಗ್ಗೆ ಕಾಲೇಜ್ ಫ್ರೆಂಡು, ನಿಮ್ಗೆಲ್ಲ ಗೊತ್ತಿದ್ದೇ ಗೊತ್ತಿರುತ್ತೆ. ಗೊತ್ತಿದೆ ಅಂತ ಹಾಗೆಲ್ಲಾನು ಹೇಳ್ಕೊಳಕ್ ಆಗಲ್ಲ ಅಲ್ವಾ? ಕೆಲವು ಸತಿ ಯಾರಿಗೂ ಗೊತ್ತಾಗದೆ ಇರೋದೇ ಗೊತ್ತಾಗದೆ ಉಳ್ಸ್ಕೊಳ್ಳೋದೇ ಒಳ್ಳೇದು ಅಂತ ಮನ್ಸಲ್ಲಿ ಅನ್ಕೋತಿರ್ತಾರೆ. ಆಂಟಿ ಪ್ಲೀಸ್ ಇಲ್ಲ ಅನ್ಬೇಡಿ, ಹೇಳಿ ಆಂಟಿ, ಅಂಕಿತ್ ನನಗೆ ಪೇಷನ್ಸ್ ಇದ್ದಾರೆ, ಪ್ಲೀಸ್ ಅಂತ ಹೇಳ್ತಿರ್ತಾರೆ ಡಾಕ್ಟರ್. ನನ್ ಪರಿಸ್ಥಿತಿನೂ ಅರ್ಥ ಮಾಡ್ಕೊಳ್ಳಿ ಆಂಟಿ, ನಿಮ್ ಪೇಷಂಟ್ ತರಾನೇ ಆಗಿದೆ ನನ್ನ ಪರಿಸ್ಥಿತಿ, ಪ್ಲೀಸ್ ಹೆಲ್ಪ್ ಮಾಡಿ ಆಂಟಿ. ನಿಮ್ ಎಷ್ಟೇ ಕೇಳ್ಕೊಂಡ್ರು ನಂಗೆ ಗೊತ್ತಿಲ್ಲ ಅನ್ನೋದೇ ಸತ್ಯ. ಪ್ಲೀಸ್ ಹೊರಡು, ನನ್ ಕೆಲ್ಸ ಇದೆ. ಅಂಡ್ ಇನ್ನೊಂದ್ ವಿಷಯ ಅಂಕಿತ್, ಹೀಗೆ ನನ್ಗೆ ಸತ್ಯ ಗೊತ್ತಿದೆ ಅಂತ ಪದೇ ಪದೇ ನನ್ನ ಡಿಸ್ಟರ್ಬ್ ಮಾಡ್ಬೇಡ. ಎಸ್ಪೆಷಲಿ ಈ ವಿಷಯಕ್ಕೋಸ್ಕರ ನನ್ನ ಮೀಟ್ ಮಾಡೋದು ಮಾಡೋ ಪ್ರಯತ್ನ ಮಾಡ್ಬೇಡ, ಅರ್ಥ ಆಗಿದೆ ಅನ್ಕೋತೀನಿ ಅಂತ ಡಾಕ್ಟರ್ ಹೇಳಿದ ತಕ್ಷಣ ಅಲ್ಲಿಂದ ಎದ್ದು ಹೋಗ್ತಾರೆ ತುಂಬಾ ಬೇಜಾರಿಂದ ಅಂಕಿತ್ ಅವರು. ಸಾರಿ ಅಂಕಿತ್, I am ನನ್ ಹೆಲ್ಪ್ ಪ್ಲೇಸ್ ಅಂತ ಹೇಳ್ಕೊತಾರೆ ಅಂಕಿತ್ ಅವ್ರು ಎದ್ದೋದ್ಮೇಲೆ ಡಾಕ್ಟರ್. ಈ ಕಡೆ ಬಂದ್ರೆ ವೈಷ್ಣವರು ಕ್ಯಾಮ್ರಾನ ಇದು ನಿಮ್ ಕೈಗೆ ಹೇಗ್ ಸಿಕ್ತು, keerthi ಯಾಕೆ ಇದನ್ನ ಫಿಕ್ಸ್ ಮಾಡಿದ್ಲು, ನಿಮ್ಗೆ ಹೆಂಗ್ ಸಿಕ್ತು ಅಂತ ಹೇಳಿ ಹೇಳಿ ಲಕ್ಷ್ಮಿ ಅವರೇ ಅಂತ ಕೇಳ್ತಿರ್ತಾರೆ ವೈಷ್ಣವರು. ಯಾಕ್ ಮಾಡಿದ್ರು ಅಂತ ನನ್ಗೂ ಗೊತ್ತಿಲ್ಲ, ಆದ್ರೆ ಒಳ್ಳೆ ಕೆಲ್ಸನೇ ಮಾಡಿದಾಳೆ. ಬಹುಶಃ ಅವ್ರಿಗೆ ಗೊತ್ತಿತ್ತು ಅನ್ಸುತ್ತೆ ಯಾರ್ಯಾರ ಬಂಡವಾಳ ಏನು ಅಂತ. ನಿನ್ನೆ ನನ್ನ ಮನೆಗೆ ಬಂದಿದ್ರಲ್ಲ ಮಂಗ್ಲಿ ಬುಕ್ಕಿಯವರು, ಅವರೊಬ್ರು ಅದ್ರಲ್ಲೊಬ್ರು ಅತ್ತೆ ಕುತ್ತಿಗೆನ ಹಿಡ್ದು, ಅವ್ರು ಯಾರು ಬೇರೆ ಇಲ್ಲ, ಬೆಟ್ಟದ ಮಹಾದೇವಯ್ಯ ಅವರು ಇಲ್ಲಿಗ್ ಬಂದಿದ್ರ ಅಂತ ವೈಷ್ಣವ್ರು ಕೇಳ್ತಾರೆ. ಹೌದು, ಈ ಕ್ಯಾಮ್ರಾನ ಅವರೇ ನನಗೆ ಕೊಟ್ಟಿದ್ದು, ಹಬ್ಬದ ದಿನ ಸತ್ಯ ತಿಳ್ಸೋಕೆ ಅಂತ ಬಂದಿದ್ರು. ಏನ್ ಸತ್ಯ ಮಹಾಲಕ್ಷ್ಮಿ? ಏನೋ ಇದನ್ನೆಲ್ಲ ನಂಬೋಕೆ ವಿಚಿತ್ರ ಅನ್ಸ್ತಿದೆ, ವಿಡಿಯೋದಲ್ಲಿ ನಂಬಕ್ಕಾಗದೇ ಇರೋದು ತುಂಬಾ ಇದೆ ವೈಷ್ಣವರೇ ಅಂತ ಲಕ್ಷ್ಮಿ ಅವ್ರು ಹೇಳ್ಬಿಟ್ಟು ಟಿವಿಗೆ ಕನೆಕ್ಟ್ ಮಾಡ್ತಾರೆ. ಫಿಕ್ಸ್ ಮಾಡಿದ ತಕ್ಷಣ ವಿಡಿಯೋದಲ್ಲಿ ಹಾಯ್ ಪುಟ್ಟ, ಈ ತರ ವಿಶ್ ಮಾಡ್ತಾ ಇರೋದು ಮೊದಲನೇ ಬಾರಿ, ಆದ್ರೂ ಇದೊಂಥರ ಚೆನ್ನಾಗಿದೆ. laxmi ಏನೋ ಸರ್ಪ್ರೈಸ್ ಅಂದಿದ್ದಾಳೆ, ಅದಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದೀನಿ. ಈಗಿನ ಮಕ್ಳು ಪ್ಲಾನ್ಗಳು ಹೀಗೆ ಮಜವಾಗಿರುತ್ತೆ, ನನ್ಗೂ ಖುಷಿ ಆಗ್ತಿದೆ. ಚಿಕ್ಕಂದ್ರಿಂದ ನಿನ್ ಬರ್ಡೇ ಅಂದ್ರೆ ಒಂದು ಸ್ಪೆಷಲ್ ಲೊಕೇಶನ್ ನಮ್ಗೆ. ಯಾಕಂದ್ರೆ ನಮ್ಗೆ ಅವಾಗಿಂದಾನು ನೀನ್ ಅಂದ್ರೆ ನಮ್ಗೆ ತುಂಬಾನೇ ಮುದ್ದು. ನಿಮ್ ಬಿಟ್ ನಿನ್ ಬಿಟ್ರೆ ನಮ್ಗೆ ಬೇರೆ ಜಗತ್ತೇ ಇಲ್ಲ. ನೀನ್ ಖುಷಿಯಾಗಿರ್ಬೇಕು, ನೀನ್ ಚೆನ್ನಾಗಿರ್ಬೇಕು ಅಂತ ಚಿಕ್ಕಂದ್ರಿಂದ ನಿನ್ಗೆ ಏನ್ ಬೇಕೋ ಅದನ್ನೆಲ್ಲಾನು ಕೊಡ್ಸಿದೀನಿ. ಬೆಸ್ಟ್ ಅನ್ನೋದೇನಿದೆಯೋ ಅದೆಲ್ಲ ನಿನ್ನ ಹತ್ರನೇ ಇರ್ಬೇಕು ಅನ್ನೋದು ನನ್ನ ಆಸೆ. ಈ ತರ kaveri ಮಾತಾಡಿರೋ ತರ ವಿಡಿಯೋ ಬರ್ತಿರುತ್ತೆ ಟಿವಿಲಿ. laxmi ಅವ್ರಿಗೆ ಈ ತರದ ವಿಡಿಯೋ ನೋಡಿ ತುಂಬಾನೇ ಟೆನ್ಷನ್ ಆಗಿ ರಿಮೋಟ್ ತಗೊಂಡು ತುಂಬಾನೇ ಮೂವ್ ಮಾಡ್ತಿರ್ತಾರೆ. ಯಾವ ವಿಡಿಯೋನೂ ಕಾಣಿಸಲ್ಲ. ಇದೆಲ್ಲ ಇದೆಲ್ಲ ಬೇರೆ ವಿಡಿಯೋ ಅಂತ ಹೇಳ್ತಿರ್ತಾರೆ. ಟಿವಿ ಹತ್ರ ಹೋಗಿ ಕನೆಕ್ಟ್ ಮಾಡಿರೋದೆಲ್ಲಾನು ಕ್ಯಾಮ್ರಾನ ಚೆಕ್ ಮಾಡ್ತಿರ್ತಾರೆ. ತುಂಬಾ ಗಾಬರಿಯಿಂದ ತುಂಬಾ ಭಯ ಪಟ್ಕೊಂಡು, ಅದೇನೋ ಹೇಳದಿಯಲ್ಲ laxmi, ನುಣುಪು ಚರ್ಮದ ಮೀನು ಅಂತ, ಅದು ನಾನೇ. ನನ್ನ ಅಷ್ಟು ಸುಲಭವಾಗಿ ಇಳ್ಕೋಬಹುದು ಅಂತ ನೀನ್ ಅನ್ಕೊಂಡಿದ್ರೆ ಅದು ನಿನ್ನ ಮೂರ್ಖತನ ಅಂತ kaveri ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ ತುಂಬಾ ಖುಷಿ ಪಟ್ಕೊಂಡು. ಇಲ್ಲೇ ಇತ್ತೆಲ್ಲ ವಿಡಿಯೋ ಅಂತ ಅನ್ಕೊಂಡು ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. laxmi, ಈ ತರ ಸರ್ಪ್ರೈಸ್ ಪ್ಲಾನ್ ಮಾಡಿದ್ಯಾ? ವಾವ್, ಎಷ್ಟು ಎದುರಿಸ್ಬಿಟ್ಟೆ ನೀನು. ಆದ್ರೂ ನಮ್ಮ ಮನೆಯವ್ರಿಗೆ ಪುಟಂಗೆ ಈ ತರ ಸರ್ಪ್ರೈಸ್ ಕೊಡೋದಾ? ಸೂಪರ್. ನಿನ್ ನಾಟಕ ನೋಡಿ ನಾನು ಮಾತೆ ನಿಂತೋಗಿತ್ತು, ಈ ಹುಡ್ಗಿ ಏನ್ ಮಾಡ್ತಿದ್ದಾಳೆ ಅಂತ. ಎನಿವೇಸ್, ನನ್ ಮಗನ್ಗೆ ಈ ಬ ಇಂಥ ಬರ್ತ್ಡೇ ದಿನ ಎಂತ ಒಳ್ಳೆ ಸರ್ಪ್ರೈಸ್ ಕೊಟ್ಟೆ. Thank you, love you, love you all. ನೀನ್ ಕಾರುಣ್ಯನ ಕರ್ಕೊಂಡ್ ಬಂದಿದ್ ನೋಡಿ ನನಗೂ ಒಂಥರ ಗಲಿಬಿಲಿ ಆಯ್ತು. ಬಟ್ ಸರ್ಪ್ರೈಸ್ is awesome ಅಂತ ಹೇಳಿ kaveri ಅವರು laxmi ಅವ್ರನ್ನ ಅಪ್ಕೋತಾರೆ. laxmi ಅವ್ರಿಗೆ ತುಂಬಾನೇ ಇರಿಟೇಟ್ ಆಗ್ತಿರುತ್ತೆ ಅವ್ರು ತಪ್ಕೊಂಡಿದ್ ನೋಡಿ. ಇಲ್ಲಿ ಕಾರುಣ್ಯ ಅವರು ತುಂಬಾ ಅಳ್ತಿರ್ತಾರೆ. ಪ್ಲೀಸ್ ನೀವು ನನ್ನ ತಡಿಬೇಡಿ. kaveri ಅವರು laxmi ಅವ್ರನ್ನ ತಪ್ಕೊಂಡಿದ್ಕೆ ತಳ್ಳಿದ್ಕೆ ಆ ತರ ಹೇಳ್ತಾರ. ಅತ್ತೆ ನೀವು ಮತ್ತೆ ನಾಟಕ ಹಾಡ್ಬೇಡಿ. ಇದ್ರಲ್ಲಿ ಇರ್ಬೇಕಾಗಿದ್ ವಿಡಿಯೋನೇ ಇದ್ದಿದ್ ವಿಡಿಯೋನೇ ಬೇರೆ, ಇವಾಗಿರೋ ವಿಡಿಯೋನೇ ಬೇರೆ. ಏನ್ ಮಾಡಿದ್ರಿ ಅದನ್ನ ಬದಲಾಯಿಸಿದ್ರ? ಏನ್ ಬದಲಾಯಿಸೋದು? ಏನ್ ಏನ್ ಹೇಳ್ತಿದ್ಯಮ್ಮ ನೀನು? ನಾನ್ ಏನ್ ಹೇಳ್ತಿದ್ದೀನಿ, ಏನ್ ಕೇಳ್ತಿದ್ದೀನಿ ಅಂತ ನಿಮಗ್ ಚೆನ್ನಾಗ್ ಗೊತ್ತು ಅತ್ತೆ. ಇದ್ ಯಾವ ವಿಡಿಯೋ ಇದು? ನೀನ್ ಕೇಳಿದ್ ವಿಡಿಯೋ ನೀನ್ ಕೇಳ್ದಾಗೆ ಮಾಡ್ಕೊಟ್ಟಿದ್ದಾನಲ್ಲ. ನಾನ್ ಯಾವ ವಿಡಿಯೋ ಕೇಳಿದೆ ಅತ್ತೆ? ಮತ್ತೆ ನಾಟಕ ಆಡ್ಬೇಡಿ. ಈ ವಿಡಿಯೋನ ನೀವೇ ತಾನೇ ಬದಲಾಯಿಸಿದ್ದು. ಯಾವ ವಿಡಿಯೋನ ಅಮ್ಮ ನಾನ್ ಬದಲಾಯಿಸಿರೋದು? ಪುಟ್ಟ, ಇವಳು ಏನ್ ಹೇಳ್ತಿದ್ದಾಳೋ ನನ್ಗೆ ನೀವಿಬ್ರು ಏನ್ ಮಾತಾಡ್ತಿದ್ದೀರಾ ಅಂತಾನೆ ಗೊತ್ತಾಗ್ತಿಲ್ಲ. ನೋಡ್ ಪುಟ್ಟ, ನಿನ್ನೆ ರಾತ್ರಿ ನಿಮ್ ಹತ್ರ ಮಾತಾಡೋದ್ಮೇಲೆ laxmiನೇ ನನ್ನ ಹತ್ರ ಬಂದಿದ್ಲು. ವೈಷ್ಣವ್ ಅವರು ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ, ಅವ್ರನ್ನ ಖುಷಿ ಪಡಿಸ್ಬೇಕು, ನಾನು ಒಂದ್ ವಿಡಿಯೋ ಮಾಡ್ತೀನಿ, ನೀವು ಮಾತಾಡ್ಬೇಕು ಅಂತ ಹೇಳಿದ್ಲು. ಆಯ್ತು ಅಂತ ವಿಡಿಯೋ ಮಾಡ್ಕೊಟ್ಟೆ. ಈಗ ನೋಡಿದ್ರೆ ಅದೇ ವಿಡಿಯೋ ಸೋರ್ಸಿ ಇಷ್ಟೆಲ್ಲ ರಾಧಾಂತ ಮಾಡ್ತಿದ್ದಾಳೆ. ಹುಚ್ಚು ಹುಡುಗಿ. ಅತ್ತೆ ನನ್ ಜೊತೆ ಆಟ ಆಡ್ಬೇಡಿ ಅಂತ ತುಂಬಾ ಕೋಪದಿಂದ ಹೇಳ್ತಿರ್ತಾರೆ laxmi ಅವರು. ನಾನೇನ್ ಆಟ ಆಡೋದು? ಓ, ನಿಂಗೆ ಇನ್ನೂ ಸರ್ಪ್ರೈಸ್ ಮುಗ್ದಿಲ್ವಾ, ಅದಕ್ಕೆ ಈಗ ಆಡ್ತಿದ್ಯಾ? ನೀನೇನೋ ಸಾಕ್ಷಿ ಅಂದೆ, ಅದಕ್ಕೆ ಸರ್ಪ್ರೈಸ್ ಅಂತಿದ್ರೆ ಏನಿದೆ ಅಲ್ಲ ಅಂತ ಕಾರುಣ್ಯ ಅವ್ರು ಕೇಳ್ತಾರೆ. ಮಹಾಲಕ್ಷ್ಮಿ ಬೆಳ್ ಬೆಳಗ್ಗೆನೆ ಏನ್ ಮಾಡ್ತಿದ್ರ ನೀವೆಲ್ಲ ಸೇರ್ಕೊಂಡು ಅಂತ ಕೇಳ್ತಿರ್ತಾರೆ. ಏನಿಲ್ಲ ಪುಟ, ಬೆಳ್ ಬೆಳಗ್ಗೆನೆ ಸರ್ಪ್ರೈಸ್ ಕೊಡ್ತಿದ್ದಾಳೆ ಅಷ್ಟೇ. ಇಲ್ಲ, ನಾನ್ ಯಾರ್ ಸರ್ಪ್ರೈಸ್ನು ಕೊಡ್ತಿಲ್ಲ, ಅತ್ತೆ ಸುಳ್ಳು ಹೇಳ್ತಿದ್ರ, ಅತ್ತೆ ಸುಳ್ಳು ಹೇಳ್ತಿದಾರೆ ಅಣ್ಣ ಅಂತ ತುಂಬಾ ಅರ್ಜಾಡ್ತಿದ್ದಾರೆ laxmi ಅವರು ಅಳ್ಕೊಂಡು. ಇದ್ರಲ್ಲಿ ಇದ್ದಿದ್ ವಿಡಿಯೋನೇ ಬೇರೆ, ನಾನ್ ಅದನ್ನ ನೋಡಿದೀನಿ. ಅತ್ತೆ keerthi ಬೆಟ್ಟದ ಮೇಲೆ ಮಾತಾಡಿರೋ ವಿಡಿಯೋ ಇತ್ತು, ನನ್ ಮಾತ್ರ ನಂಬಿ.
ಮಾತಾಡೋ ವಿಡಿಯೋ ಇತ್ತು, ನನ್ನ ನಂಬಿ ಅಂತ ಹೇಳ್ತಿರ್ತಾರೆ laxmi ಅವರು. ಇವ್ರು keerthi ಓಡೋದ್ಲು ಅಂತ ಹೇಳಿದ್ನ, ಹಾಗೆಲ್ಲ ಏನೂ ಇಲ್ಲ. keerthi ಅವ್ರು ಅಲ್ಲೇ ಇದ್ರು, ಇವ್ರ ಕೈಲಿ ಗನ್ನಿತ್ತು, ಇವರೇ keerthiಗೆ ಏನೋ ಮಾಡಿದಾರೆ, ಅದು ವಿಡಿಯೋ ಇತ್ತು, ನಾನು ನೋಡಿದೀನಿ. ಅದೇ ಹೇಳಿ keerthi ಏನ್ ಮಾಡಿದ್ರಿ? ನೀವೇ ತಾನೇ ಈ ವಿಡಿಯೋನ ಬದಲಾಯಿಸಿದ್ದು? laxmi ಸಾಕು ಸಾಕು ಈ ಆಟ ಎಲ್ಲ. ಏನ್ ಮಾತಾಡ್ತಿದ್ಯಾ ನೀನು ಅನ್ನೋ ಪ್ರಜ್ಞೆ ನಿನ್ಗಿರ್ಲಿ. ನಾನ್ ಯಾವ ವಿಡಿಯೋ ಬದಲಾಯಿಸಿದೀನಿ? ಯಾಕ್ ಬದಲಾಯಿಸ್ತೀನಿ? ಯಾಕ್ ಬದಲಾಯಿಸ್ತೀರಾ ಅಂದ್ರೆ ಸತ್ಯ ಗೊತ್ತಾಗತ್ತೆ ಅಂತ. ವಿಡಿಯೋ ಎಲ್ಲಿದೆ ಅಂತ ಹೇಳ್ತಿರೋ ಇಲ್ವೋ? ಏನಾಗಿದ್ಯಮ್ಮ ನಿನ್ಗೆ? ನನ್ಗೆ ಗೊತ್ತಿರೋದು ಇದೊಂದೇ ವಿಡಿಯೋ. ಕೃಷ್ಣ ಏನಾಗಿದೆ ಇವಳಿಗೆ ಅಂತ ಕೇಳ್ತಿರ್ತಾರೆ. ಅತ್ತೆ ನನ್ಗೆ ಮುದ್ದೆ ತಲೆ ಕೆಟ್ಟಿದೆ, ನಿಮ್ ನಾಟಕ ನೋಡುವಷ್ಟು ತಾಳ್ಮೆ ನನ್ಗಿಲ್ಲ. ವಿಡಿಯೋ ಎಲ್ಲಿದೆ ಅಂತ ಹೇಳಿ. ನನ್ಗೆ ವಿಡಿಯೋ ಬೇಕು ಅಂದ್ರೆ ಬೇಕು. keerthiಗೆ ಏನ್ ಮಾಡಿದ್ರಿ ಅಂತ ಹೇಳಿ, ಏನ್ ಮಾಡಿದ್ರಿ ಅಂತ ಹೇಳಿ. ನಿಮ್ ಕೈಲಿ ಗನ್ನಿತ್ತು, ಏನ್ ಮಾಡಿದ್ರಿ ಅಂತ ಹೇಳಿ ಅಂತ ತುಂಬಾ ಅರ್ಚಾಡ್ತಿರ್ತಾರೆ laxmi ಅವರು. ಆ ವಿಡಿಯೋ ಎಲ್ಲಿದೆ, keerthiಗೆ ಏನ್ ಮಾಡಿದ್ರಿ ಅಂತ ಹೇಳಿ ಅಂತ ತುಂಬಾ ಅರ್ಚಾಡ್ತಾನೆ ಇರ್ತಾರೆ laxmi ಅವರು. laxmi, ನಿನ್ಗೆ ನನ್ ಮೇಲೆ ಬೇಜಾರಿದೆ ನಿಜ, ಹಾಗಂತ ಎಲ್ರ ಮುಂದೆ ಮರ್ಯಾದೆ ತೆಗಿಬಾರ್ದು. ಅದ್ರಲ್ಲೂ ನಮ್ಮನ್ನ ಆಡ್ಕೊಳಕ್ಕೆ ಅಂತ ಇರೋ ಜನರ ಮುಂದೆನೆ ಜನರ ಮುಂದೆ ನಾವು ಕೆಳಗಡೆ ಬಿದ್ರೆ ಇನ್ನು ನಾಲ್ಕಲ್ಲಿ ಎಸೆಣ ಅಂತ ಅನ್ಕೋತಾರೆ. ಅಂತವ್ರ ಮುಂದೆ ಈ ಹುಡುಗಾಟ ಎಲ್ಲ ಬೇಡ. ನಿಮ್ಗೋಸ್ಕರ ನಾನು ಇಷ್ಟೆಲ್ಲ ಮಾಡಿದ್ದೀನಿ. ಏನ್ ಮಾಡಿದ್ರಾ ನಮ್ಗೋಸ್ಕರ? ಏನ್ ಮಾಡಿದ್ರ? ಸುಳ್ಳು ಹೇಳಿದ್ರ, ಮೋಸ ಮಾಡಿದ್ರ ಅಷ್ಟೇ. ಮಹಾಲಕ್ಷ್ಮಿ, ಮಾತಿನ ಮೇಲೆ ನಿಗಾ ಇರ್ಲಿ. ನೀವು ನಮ್ಮ ಅಮ್ಮನ್ ಜೊತೆ ಮಾತಾಡ್ತಿದ್ರ? ಹೌದು, ನಿಮ್ಮ ಅಮ್ಮನ್ ಜೊತೆನೆ ಮಾತಾಡ್ತಿರೋದು. ನೀವೇ ಕೇಳಿ ನಿಮ್ಮ ಅಮ್ಮನ ಹತ್ರ. keerthi ಓಡೋದ್ಲು ಹಾಗೆ ಹೀಗೆ ಅಂತ ಹೇಳಿದ್ರಲ್ಲ, ಮಾದೇವಯ್ಯ ಕೊಟ್ಟಿರೋ ವಿಡಿಯೋದಲ್ಲಿ ನಾನೇ ನೋಡಿದ್ದೆ. keerthi ಅಲ್ಲೇ ಇದ್ರು, ಇವರೇ ಏನೋ ಮಾಡಿದಾರೆ. ನಾನ್ ಏನು ಮಾಡಿಲ್ಲ laxmi, ನೀನ್ ಯಾವ ವಿಡಿಯೋ ಬಗ್ಗೆ ಮಾತಾಡ್ತಿದ್ಯಾ ಅಂತ ನನಗ್ ಗೊತ್ತಾಗ್ತಿಲ್ಲ. laxmi, ಏನಾದ್ರು ಕನ್ಸ್ಕಂಡ್ಯಾ? ಯಾಕಮ್ಮ ಈಗೆಲ್ಲ ಮಾತಾಡ್ತಿದ್ಯಾ? ಏನಾಯ್ತಮ್ಮ? ನಾನ್ ಕನ್ಸ್ ಕಾಣ್ತಿಲ್ಲ ಅದೇ. ನಿಜವಾದ ವಿಡಿಯೋ ಎಲ್ಲಿದೆ ಅಂತ ಹೇಳಿ. ನನ್ಗ್ ವಿಡಿಯೋ ಅದು ಬೇಕು, ಹೇಳಿ ಅತ್ತೆ. ಆ ವಿಡಿಯೋನ ಏನ್ ಮಾಡಿದ್ರಿ ಹೇಳಿ ಹೇಳಿ ಅಂತ ತುಂಬಾನೇ ಲಕ್ಷ್ಮಿ kaveri ಅವ್ರನ್ನ ಹಿಡ್ಕೊಂಡು ಕೇಳ್ತಿರ್ತಾರೆ. ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಬಿಡು kaveri ಅವ್ರನ್ನ ಅಂತ ಹೇಳ್ತಿರ್ತಾರೆ ವೈಷ್ಣವರು. ಇವತ್ ನೀವು ಬಾಯ್ ಬಿಡ್ಲೇಬೇಕು, ಹೇಳಿ ಹೇಳಿ ಅಂತ ಹೇಳ್ತಾನೆ ಇರ್ತಾರೆ laxmi ಅವರು. ನಿಜವಾದ ವಿಡಿಯೋ ಎಲ್ಲಿದೆ ಅಂತ ಹೇಳಿ, keerthiಗೆ ಏನ್ ಮಾಡಿದ್ರಿ ಅಂತ ಹೇಳಿ, ನನ್ಗೆ ಆ ವಿಡಿಯೋ ಬೇಕು. ನಿನ್ನೆ ಮಾದೇವಯ್ಯ ಕೊಟ್ಟಿರೋ ಈ ಕ್ಯಾಮ್ರಾದಲ್ಲಿ ವಿಡಿಯೋ ಇತ್ತು, ಆದ್ರೆ ಈಗ ಈ ವಿಡಿಯೋ ಇಲ್ಲ ಅಂದ್ಮೇಲೆ ಈ ವಿಡಿಯೋನ ಇವರೇ ತಾನೇ ಬದಲಾಯಿಸಿರೋದು. ಯಾವ ಮಾದೇವಯ್ಯ laxmi? ಅಲ್ಲ laxmi, ಆ ಕ್ಯಾಮ್ರಾ ನನ್ಗೆ ಯಾಕೆ ಸಿಗುತ್ತೆ? ಏನ್ ಹೇಳ್ತಿದ್ಯಾ ನೀನು? ನಿನ್ನೆ ರಾತ್ರಿ ಇದೇ ಕ್ಯಾಮ್ರಾನ ಇದೇ ಕ್ಯಾಮ್ರಾದಲ್ಲಿ ನನ್ನ ಮಾತನ್ನ ರೆಕಾರ್ಡ್ ಮಾಡ್ಕೊಂಡು ಹೋಗಿ ಈಗ ಯಾಕಿದೆ ಈಗ ಎಲ್ಲ ಕೇಳ್ತಿದ್ಯಾ? ಪುಟ ಪುಟ ಇವಳಿಗೆ ಏನಾಗಿದ್ಯೋ? ನಿನ್ನೆ ಎಲ್ಲ ಚೆನ್ನಾಗೇ ಇದೆಯಲ್ಲ, ನನ್ಗೆ ನಿನ್ ನನ್ ಮೇಲೆ ಏನು ಅನುಮಾನ ಇಲ್ಲ ಅಂದೆಲ್ಲ ನೀನು, ಈಗ ಯಾಕೆ ಈಗ ಆಗ್ತಿದ್ಯಾ ಅಂತ kaveri ಅವ್ರು ಕೇಳ್ತಿರ್ತಾರೆ. ಓ ಗೊತ್ತಾಯ್ತು ಬಿಡು, ಬೆಳಗ್ಗೆ ಈ ಕಾರುಣ್ಯ ಬಂದು ತಲೆ ತಿರ್ಗಿಸಿದ್ಲಾ? ಇಲ್ಲಿ ಯಾರು ಯಾರಿಗೇನು ಹೇಳ್ಕೊಟ್ಟಿಲ್ಲ kaveri. laxmi ಏನ್ ಚಿಕ್ಕ ಮಗು ಅಲ್ಲ, ಹೇಳ್ಕೆ ಹೇಳ್ಕೆ ಮಾತು ಕೇಳ್ಕೊಂಡ್ ಮಾತಾಡೋಕೆ. ಸತ್ಯ ಏನು ಅನ್ನೋದು ಅವಳಿಗೆ ಗೊತ್ತಾಗಿದೆ. ನಿಮ್ ಮನೆಯವ್ರಿಗೆ ಅದು ಯಾರಿಗೂ ಅರ್ಥ ಆಗ್ತಿಲ್ಲ. ಉಸಿರೊಳಿ ಬಣ್ಣ ಬದಲಾಯಿಸುತ್ತೆ ಅಂತ.